Hi friends, welcome back to my channel. ನಾನು ನಿಮ್ಮ ಗೆಳತಿ ರೇಖಾ. ಸೊ ಫ್ರೆಂಡ್ಸ್, ಆಗಸ್ಟ್ ನಾಲ್ಕನೇ ತಾರೀಕು ಭೀಮನ ಅಮಾವಾಸ್ಯೆಯ ನಂತರ ಆಗಸ್ಟ್ ಐದನೇ ತಾರೀಕಿಂದ ನಮಗೆ ಶ್ರಾವಣ ಮಾಸ ಶುರುವಾಗುತ್ತೆ. ಈ ಸಲ ನಮಗೆ ಶ್ರಾವಣ ಮಾಸ ಶುಕ್ಲ ಪಕ್ಷ ಎರಡನೇ ಶುಕ್ರವಾರ varamahalakshmi vrata ನಮಗೆ ಆಗಸ್ಟ್ ಹದಿನಾರನೇ ತಾರೀಕು ಬರ್ತಾ ಇದೆ. ಪೌರ್ಣಮಿಗಿಂತ ಮೊದಲು ಬರುವಂಥ ಒಂದು ಶುಕ್ರವಾರದ ದಿನ ನಾವು ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಬೇಕು. ಇನ್ನು ವರಮಹಾಲಕ್ಷ್ಮಿ ವ್ರತವನ್ನು ನಾವು ವಿಜೃಂಭಣೆಯಿಂದ ವೈಭವದಿಂದ ಆದರೂ ಆಚರಣೆ ಮಾಡ್ತೀವಿ ನಮ್ಮ ಇಚ್ಛೆಯ ಅನುಸಾರ, ಅಥವಾ ಸರಳವಾಗಿ ಮನೆಯಲ್ಲಿ ಇರುವಂಥ ವಸ್ತುಗಳು ಹೊಂದಿಸ್ಕೊಂಡು ನಾವು ಕಳಶವನ್ನು ಸ್ಥಾಪನೆ ಮಾಡಿಕೊಂಡು ತುಂಬ ಸರಳವಾಗಿ ಆದರೂ ಆಚರಣೆಯನ್ನು ಮಾಡ್ತೀವಿ. ನಮ್ಮ ಅನುಕೂಲಕ್ಕೆ ತಕ್ಕಂತೆ ಅಥವಾ ಮನೆಯಲ್ಲಿ ಇರುವ ಪರಿಸ್ಥಿತಿಗೆ ತಕ್ಕಂತೆ ನಾವು ಒಂದು ವರಮಹಾಲಕ್ಷ್ಮಿ ವ್ರತವನ್ನು ಹೇಗೆ ಆಚರಣೆ ಮಾಡಿದ್ರು ಶ್ರದ್ಧಾ ಭಕ್ತಿಗಳಿಂದ ಗೃಹಿಣಿಯರಾಗ್ಬೋದು, ಸುಮಂಗಲಿಯರಾಗ್ಬೋದು, ಕನ್ಯೆಯರಾಗ್ಬೋದು ಆಚರಣೆ ಮಾಡ್ತಾ ಬರ್ತಿದ್ದೀವಿ. ಇನ್ನು ವರಮಹಾಲಕ್ಷ್ಮಿ ವ್ರತವನ್ನು ನಾವು ಈ ವರ್ಷ ಆಗಸ್ಟ್ ಹದಿನಾರನೇ ತಾರೀಕು ಆಚರಣೆ ಮಾಡಬೇಕಾಗಿದೆ. ಸರಳವಾಗಿ ಒಂದು ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡುವ ವಿಧಾನ, ನಂತರ ವಿಸರ್ಜನೆ ಹೇಗೆ ಮಾಡಬೇಕು ಅನ್ನೋ ಪೂರ್ತಿ ವಿವರಣೆ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ವಿಡಿಯೋ ಕೊನೆಯವರೆಗೂ ನೋಡಿ, ಖಂಡಿತವಾಗ್ಲೂ ಉಪಯುಕ್ತವಾಗಿರುತ್ತೆ. ಇನ್ನು ಹಬ್ಬದ ಹಿಂದಿನ ದಿನಾನೇ ನೀವು ಮನೆಯನ್ನೆಲ್ಲ ಶುದ್ಧಿ ಮಾಡ್ಕೋಬೇಕು. ನೀವು ಮನೆ ಒರೆಸ್ಕೋಬೇಕಾದ್ರೆ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಗೋಮೂತ್ರವನ್ನು ಹಾಕಿ ಮನೆಯನ್ನು ಶುದ್ಧಿ ಮಾಡಿದ್ರೆ ಸಂಪೂರ್ಣವಾಗಿ ಮನೆಯಲ್ಲಿ ಒಂದು ನೆಗೆಟಿವ್ಸ್ ಏನಿದೆ ಅದೆಲ್ಲ ಹೊರಗಡೆ ಹೋಗುತ್ತೆ, ಸಂಪೂರ್ಣ ಶುದ್ಧತೆ ಅನ್ನೋದು ಮನೆಯಲ್ಲಿ ಆಗುತ್ತೆ. ಇನ್ನು ದೇವ್ರ ಮನೆಯನ್ನು ಸಹ ನೀವು ಶುದ್ಧಿ ಮಾಡಿಕೊಂಡು ದೇವರ ಫೋಟೋಗಳು, ವಿಗ್ರಹನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅರಿಶಿನ, ಕುಂಕುಮ, ಗಂಧದ ಬಟ್ಟುಗಳನ್ನು ಇಟ್ಕೋಬೇಕು. ಇನ್ನು ಬಾಗಿಲಿಗೆ ಅಂದರೆ ಹೊಸಲಿಗೂ ಸಹ ನೀವು ಅರಿಶಿನವನ್ನು ಹಚ್ಚಿ ರಂಗೋಲಿಗಳಿಂದ ಅಲಂಕಾರವನ್ನು ಮಾಡ್ಕೋಬೇಕು. ಇನ್ನು ಬಾಗಿಲು ತೋರಣಗಳನ್ನು ಸಹ ಮಾವಿನ ಎಲೆಗಳಿಂದ, ಹೂಗಳಿಂದ ಅಲಂಕಾರ ಮಾಡ್ಕೋಬೇಕು. ಮನೆಯ ಮುಂದೆ ಇಡುವಂಥ ರಂಗೋಲಿ, ನೀವು ಹೊಸಲಿಗೆ ಇಡುವಂಥ ಅರಿಶಿನ ಕುಂಕುಮಗಳು ಮೊದಲನೇದಾಗಿ ಲಕ್ಷ್ಮೀ ದೇವಿಯನ್ನು ಮನೆಗೆ ಆಕರ್ಷಣೆಯನ್ನು ಮಾಡುತ್ತೆ. ಇನ್ನು ಹಬ್ಬದ ದಿನ ಬೆಳಿಗ್ಗೆ ಬೇಗನೆ ಎದ್ದು ಸುಮಂಗಲಿಯರು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಸೀರೆಯನ್ನು ಉಟ್ಕೋಬೇಕು. ಆದಷ್ಟು ರೇಷ್ಮೆ ಸೀರೆಯನ್ನು ಉಡೋದಕ್ಕೆ ಪ್ರಯತ್ನ ಮಾಡಿ. ಕೈಗೆ ಬಳೆಗಳನ್ನು ತೊಟ್ಟು ಜಡೆಯನ್ನು ಹೆಣೆದುಕೊಂಡು ಹೂವನ್ನು ಮುಡಿದುಕೊಂಡು ನಂತರ ನೀವು ಪೂಜೆಗೆ ಸಿದ್ಧತೆಯನ್ನು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಆದಷ್ಟು ನೀವು ಸಹ ಲಕ್ಷ್ಮೀ ದೇವಿಯಂತೆ ಒಂದು ಅಲಂಕಾರವನ್ನು ಮಾಡಿಕೊಂಡು ಪೂಜೆಯನ್ನು ನೆರವೇರಿಸಿದ್ರೆ ತಾಯಿಗೆ ತುಂಬಾ ಪ್ರೀತಿಯಾಗುತ್ತೆ. ಇನ್ನು ನೀವು ಸರಳವಾಗಿ ಒಂದು ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಬೇಕು ಅಂತ ಹೇಳಿದ್ರೆ ಹಿಂದಿನ ದಿನಾನೇ ಕೆಲವೊಂದು ವಸ್ತುಗಳನ್ನು ನೀವು ಅಂಗಡಿಯಿಂದ ತಂದು ಇಟ್ಕೋಬೇಕಾಗತ್ತೆ. ಪೂಜೆಗೆ ಬೇಕಾಗಿರುವಂಥ ವೀಳ್ಯದೆಲೆ, ಅಡಿಕೆ, ಹೂಗಳು, ಮತ್ತು ಹಣ್ಣುಗಳಾಗಿರ್ಬೋದು, ಅಥವಾ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಸ್ಟಿಕ್ಕು, ಒಂದು ರೌಕೆ ಕಣ ಆಗ್ಬೋದು. ಈ ವಸ್ತುಗಳು ಹಿಂದಿನ ದಿನನೇ ತಂದಿಟ್ಕೊಂಡ್ರೆ ನಿಮಗೆ ಪೂಜೆ ದಿನ ಬೇಗನೆ ಪೂಜೆ ಅನ್ನೋದು ಮುಗಿಯುತ್ತೆ. ಸರಳವಾಗಿ ವ್ರತ ಮಾಡೋರು ಸಹ ನೀವು ನೈವೇದ್ಯ ಹಿಂದಿನ ದಿನಾನೇ ಬೇಕಿದ್ರೆ ಮಾಡಿ ಇಟ್ಕೋಬೋದು. ಬೇಳೆ ಒಬ್ಬಟ್ಟಾಗ್ಬೋದು, ರವೆ ಉಂಡೆ ಆಗ್ಬೋದು, ಕರ್ಜಿಕಾಯಿ ಅಥವಾ ಚಿರೋಟಿ, ಈ ರೀತಿ ಸರಳವಾಗಿ ನಿಮಗೆ ಸಾಧ್ಯವಾಗುವ ನೈವೇದ್ಯ ಮಾಡಿ ಇಟ್ಕೋಬೋದು. ಅಥವಾ ಇನ್ನೂ ಸರಳವಾಗಿ ಬೇಕು ಅಂತ ಹೇಳಿದ್ರೆ ಹಬ್ಬದ ದಿನ ಬೆಳಗ್ಗೆ ಸಜ್ಜಿಗೆ ಮಾಡ್ಕೋಬೋದು, ಬೆಲ್ಲದನ್ನು ಮಾಡ್ಕೋಬೋದು, ಬೆಲ್ಲದಿಂದ ಪಾಯಸ ಮಾಡ್ಕೋಬೋದು, ಅಥವಾ ಅನ್ನದ ಪಾಯಸ ಮಾಡ್ಕೋಬೋದು. ಇವೆಲ್ಲ ತಾಯಿಗೆ ತುಂಬ ಪ್ರಿಯವಾದ ಒಂದು ನೈವೇದ್ಯಗಳು. ಬೆಲ್ಲದಿಂದ ಮಾಡಿರುವಂಥ ನೈವೇದ್ಯವನ್ನು ಮಾಡಿಕೊಂಡು ಪೂಜೆಗೆ ಇಡ್ಬೋದು.
ಇನ್ನು ಕಳಶ ಸ್ಥಾಪನೆಗೆ ದೇವ್ರ ಮನೆಯಲ್ಲಿ ಒಂದು ಜಾಗವನ್ನು ನೀವು ಅಣಿ ಮಾಡಿ ಇಟ್ಕೋಬೇಕು. ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ಕಳಶ ಅಥವಾ ತಾಯಿಯ ಮುಖ ಬರೋ ರೀತಿ ನೀವು ಕಳಶವನ್ನು ಸ್ಥಾಪನೆ ಮಾಡ್ಕೋಬೇಕು. ದೇವ್ರ ಮನೆಯಲ್ಲಿ ಒಂದು ಪೀಠ ರೆಡಿ ಮಾಡಿಕೊಂಡು ಪೀಠವನ್ನ ಮೇಲೆ ಚೆನ್ನಾಗಿ ಒಂದು ಅರಿಶಿಣವನ್ನು ಹಚ್ಕೊಂಡು ಅದ್ರ ಮೇಲೆ ಅಷ್ಟದಳದ ರಂಗೋಲಿಯನ್ನು ಹಾಕ್ಕೊಳ್ಳಿ. ರಂಗೋಲಿ ಮೇಲೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಇಟ್ಟು ಅದ್ರ ಮೇಲೆ ಒಂದು ತಟ್ಟೆ ಅಥವಾ ಒಂದು ಬಾಳೆ ಎಲೆಯಲ್ಲಿ ಮೂರು ಹಿಡಿ ಅಥವಾ ಐದು ಹಿಡಿ ಅಕ್ಕಿಯನ್ನು ಹಾಕ್ಕೊಳ್ಳಿ. ಅಕ್ಕಿ ಮೇಲೆ ಸ್ವಸ್ತಿಕ್ ಅಥವಾ ಓಮನ್ನು ಬರ್ಕೊಂಡು ಅದ್ರ ಮೇಲೆ ಒಂದು ಕಳಶದ ಚಂಬನ್ನು ಇರಿಸ್ಕೊಳ್ಳಿ. ಕಳಶದ ಚಂಬನ್ನು ಸಹ ಶುದ್ಧಿ ಮಾಡಿಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟಿರಬೇಕು. ಇನ್ನು ಕಳಶದ ಒಳಗೆ ನೀವು ಕಂಠದ ಪೂರ್ತಿ ನೀರನ್ನು ತುಂಬಿಸ್ಕೋಬೇಕು. ನಿಮ್ಮ ಪದ್ಧತಿ ಪ್ರಕಾರ ನೀರನ್ನಾದರೂ ತುಂಬಿಸ್ಬೋದು ಅಥವಾ ಕೆಲವರು ಧಾನ್ಯವನ್ನು ತುಂಬಿಸ್ತಾರೆ, ಧಾನ್ಯ ಬೇಕಾದರೂ ತುಂಬಿಸ್ಕೋಬೋದು ಅಕ್ಕಿ ಅಥವಾ ಗೋಧಿಯಿಂದ. ಇನ್ನು ಕಳಶದ ಒಳಗಡೆ ಸ್ವಲ್ಪ ಅರಿಶಿನ ಕುಂಕುಮ, ಒಂದು ಬೆಳ್ಳಿ ಕಾಯಿನ್ನು, ಹೂವು, ಅಕ್ಷತೆ ಇಷ್ಟು ಹಾಕಿದ್ರೆ ಸಾಕು. ನಿಮಗೆ ಇಷ್ಟ ಇರುವಂಥ ಕೆಲವು ದ್ರವ್ಯ ವಸ್ತುಗಳು, ಜವ್ವಾದಿ ಪೌಡರ್ ಆಗಿರ್ಬೋದು, ಕೆಲವರು ಡ್ರೈ ಫ್ರೂಟ್ಸನ್ನು ಸಹ ಆ್ಯಡ್ ಮಾಡ್ಕೋತಾರೆ. ಡ್ರೈ ಫ್ರೂಟ್ಸನ್ನು ಆದಷ್ಟು ಕಳಶದ ಒಳಗಡೆ ಹಾಕೋದನ್ನು ಅವಾಯ್ಡ್ ಮಾಡಬೇಕು. ಕಾಲ ಕಳೀತಾ ಕಳೀತಾ ಡ್ರೈ ಫ್ರೂಟ್ಸ್ ಎಲ್ಲ ಕೊಳ್ತೋದಂಗೆ ಆಗುತ್ತೆ. ಆದ್ದರಿಂದ ಡ್ರೈ ಫ್ರೂಟ್ಸನ್ನು ಹಾಕೋದಕ್ಕೆ ಹೋಗಬೇಡಿ, ಇಷ್ಟನ್ನು ಹಾಕಿದ್ರೆ ಸಾಕು. ಇನ್ನು ಕಳಶದ ಚಂಬಿನ ಮೇಲೆ ಐದು ವೀಳ್ಯದೆಲೆ ಇರಿಸ್ಕೊಳ್ಳಿ ಅಥವಾ ಒಂದು ಗೊಂಚಲು ಮಾವಿನ ಎಲೆಯನ್ನು ಬೇಕಾದರೂ ಇಟ್ಕೋಬೋದು. ನಂತರ ಅದ್ರ ಮೇಲೆ ಒಂದು ತೆಂಗಿನಕಾಯನ್ನು ಇಟ್ಕೋಬೇಕು. ತೆಂಗಿನಕಾಯಿ ಜುಟ್ಟು ಮೇಲೆ ಬರಬೇಕು, ಆ ರೀತಿ ಇಟ್ಕೋಬೇಕು. ಇನ್ನು ಕಾಯಿಗೆ ನೀವು ಅರಿಶಿನ ಚೆನ್ನಾಗಿ ಹಚ್ಚಿ ಅದ್ರ ಮೇಲೆ ಕುಂಕುಮ ಇಟ್ಟಿರಬೇಕು. ತೆಂಗಿನಕಾಯಿಗೆ ಇಷ್ಟಪಡುವಂಥವರು ತಾಯಿಯ ಮುಖಪದ್ಮವನ್ನು ಸಹ ಹಾಕ್ಕೋಬೋದು. ಕಳಶದ ಅಲಂಕಾರಕ್ಕೆ ತಪ್ಪದೆ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು, ತಾಳಿಯನ್ನು ಕಟ್ಟಬೇಕು. ಕರಿಮಣಿ ತಾಳಿ ಇದ್ದರೆ ಅದನ್ನು ಕಟ್ಬೋದು. ಅರಿಶಿಣದ ದಾರಕ್ಕೆ ಮೂರು ಕವಲೊಡೆದ ಅರಿಶಿಣದ ಕೊಂಬನ್ನು ಕಟ್ಕೊಂಡು ಅದನ್ನು ಸಹ ನೀವು ಕಳಶಕ್ಕೆ ಕಟ್ಬೋದು. ಇನ್ನು ನೀವು ಒಡವೆಗಳನ್ನು ಬೇಕಿದ್ದರೂ ಹಾಕ್ಬೋದು. ಒಡವೆಗಳನ್ನು ಹಾಕೋದಕ್ಕಿಂತ ಮುಂಚೆ ಮೊದಲು ಹಾಲಿನಲ್ಲಿ ನೆನೆಸ್ ನೆನೆಸ್ಬಿಟ್ಟು ಅದನ್ನು ಶುದ್ಧವಾದ ನೀರಿಂದ ತೊಳೆದು ನಂತರ ಕಳಶಕ್ಕೆ ಹಾಕಬೇಕು. ಯಾವುದೇ ಒಡವೆಗಳನ್ನು ಹಾಕಬೇಕಾದ್ರೂ ಮೊದಲು ಶುದ್ಧಿ ಮಾಡ್ಕೋಬೇಕು. ಇನ್ನು ನೀವು ಕಳಶಕ್ಕೆ ನಿಮ್ಮ ಇಚ್ಛೆಯನುಸಾರ ಅಲಂಕಾರವನ್ನು ಮಾಡ್ಬೋದು. ಕಳಶಕ್ಕೆ ರೌಕೆ ಕಣವನ್ನು ಉಡಿಸ್ಬೋದು ಅಥವಾ ಸೀರೆ ಬೇಕಿದ್ದರೂ ಉಡಿಸ್ಕೋಬೋದು. ಕಳಶದ ಅಲಂಕಾರ ಆದಮೇಲೆ ಮೊದಲು ದೀಪಗಳಿಗೆ ತುಪ್ಪವನ್ನು ಹಾಕಿ ದೀಪಗಳನ್ನು ಬೆಳಗಿಸ್ಕೊಂಡು ಮೊದಲನೇದಾಗಿ ವಿಘ್ನ ವಿನಾಯಕನಿಗೆ ಗಂಧದ ಕಡ್ಡಿಯಿಂದ ಪೂಜೆ ಮಾಡಿ ವಿನಾಯಕನಿಗೆ ಒಂದು ಬೆಲ್ಲದ ಅಚ್ಚು ಅಥವಾ ಎರಡು ಹಣ್ಣನ್ನಾದರೂ ಇಟ್ಟು ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ತುಪ್ಪದ ದೀಪಗಳನ್ನು ಬೆಳಗಿಸಿದ್ರೆ ತುಂಬಾ ವಿಶೇಷ, ಶ್ರೇಷ್ಠ. ಇನ್ನು ನೈವೇದ್ಯಕ್ಕೆ ನೀವು ವೀಳ್ಯದೆಲೆ, ಅಡಿಕೆ, ಹಣ್ಣುಗಳನ್ನು ಇಡ್ಬೋದು. ನೀವು ಮಾಡಿಟ್ಟಿರುವಂಥ ನೈವೇದ್ಯವನ್ನು ಇಡ್ಬೋದು. ಇನ್ನು ಗಣೇಶನಿಗೆ ಪೂಜೆ ಸಲ್ಲಿಸಿದ ಮೇಲೆ ಲಕ್ಷ್ಮೀ ದೇವಿಗೆ ಒಂದು ಅಷ್ಟೋತ್ತರವನ್ನು ಮಾಡಬೇಕು. ಪ್ರಕೃತಿಯೇ ನಮಃ, ವಿಕೃತಿಯೇ ನಮಃ ಅಂತ ಲಕ್ಷ್ಮೀ ಅಷ್ಟೋತ್ತರವನ್ನು ಹೇಳ್ತಾ ಕಳಶದ ಮುಂದೆ ಒಂದು ವೀಳ್ಯದೆಲೆ ಮೇಲೆ ಕುಂಕುಮಾರ್ಚನೆಯನ್ನು ಮಾಡಬೇಕು. ಕುಂಕುಮಾರ್ಚನೆ ಬದಲು ಹೂವಿನಿಂದ ಅರ್ಚನೆ ಮಾಡ್ಬೋದು ಅಥವಾ ತಾವರೆ ಬೀಜದಿಂದ ಅರ್ಚನೆ ಮಾಡ್ಬೋದು ಅಥವಾ ಕಾಯಿನ್ಸ್ ನೂರ ಎಂಟು ಕಾಯಿನ್ಸ್ ಇದ್ದರೆ ಅದರಿಂದ ಬೇಕಾದರೂ ಅರ್ಚನೆಯನ್ನು ಮಾಡ್ಬೋದು. ಅರ್ಚನೆ ಮಾಡಿದ ನಂತರ ಲಕ್ಷ್ಮಿಯ ಅಷ್ಟಕ ಅಂದರೆ ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಅದನ್ನು ಹೇಳ್ಕೋಬೇಕು. ನಂತರ ಲಕ್ಷ್ಮಿಯ ಮಂತ್ರಗಳು, ಸ್ತೋತ್ರಗಳು ಗೊತ್ತಿದ್ದರೆ ಪಠಿಸ್ಬೋದು.
ನಂತರ ಕೊನೆಯದಾಗಿ ಒಂದು ವರಮಹಾಲಕ್ಷ್ಮಿ ವ್ರತದ ಕಥೆಯನ್ನು ಸಹ ನೀವು ಓದಿ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ಇನ್ನು ಮನೆಯಲ್ಲಿ ಎಷ್ಟು ಹೆಂಗಸರು ಹೆಣ್ಮಕ್ಳಿದ್ದಾರೋ ಅಷ್ಟು ವ್ರತದ ದಾರವನ್ನು ನೀವು ರೆಡಿ ಮಾಡ್ಕೋಬೇಕು. ಒಂಬತ್ತು ಎಳೆಯ ದಾರವನ್ನು ತಗೊಂಡು ಒಂಬತ್ತು ಕಡೆ ಗಂಟುಗಳನ್ನು ಹಾಕ್ಕೊಂಡು ಅರಿಶಿಣದ ನೀರಿನಲ್ಲಿ ಅರ್ಧ ತಾಸು ನೆನೆಸಿಟ್ಟು ನಂತರ ಅದನ್ನು ತೆಗೆದು ಕಳಶದ ಪಕ್ಕದಲ್ಲಿ ಪೂಜೆಗೆ ಮೊದಲು ಇಡಬೇಕು. ಪೂಜೆ ಆದ ನಂತರ ಅದನ್ನು ಬಲಗೈಗೆ ಕಟ್ಟಿಸ್ಕೋಬೇಕು. ಇಷ್ಟಾದರೆ ಸರಳವಾಗಿ ವರಮಹಾಲಕ್ಷ್ಮಿ ವ್ರತ ಸಂಪೂರ್ಣ ಆಗುತ್ತೆ. ತಪ್ಪದೆ ವರಮಹಾಲಕ್ಷ್ಮಿ ವ್ರತದ ಕಥೆಯನ್ನು ನೀವು ಓದಲೇಬೇಕು. ಬೆಳಗ್ಗೆ ಸಾಧ್ಯ ಆಗಲಿಲ್ಲ ಅಂದರೆ ಸಂಜೆ ವೇಳೆ ನೀವು ಮತ್ತೆ ದೀಪ ಅಂಟಿಸ್ಬೇಕಾದ್ರೆ ವ್ರತದ ಕಥೆಯನ್ನು ಓದ್ಕೊಳ್ಳಿ. ಸಂಜೆ ವೇಳೆ ಮತ್ತೆ ನೀವು ದೀಪಗಳನ್ನು ಅಂಟಿಸಿ ಮತ್ತೆ ಇನ್ನೊಂದು ಬಾರಿ ಪೂಜೆಯನ್ನು ಸಲ್ಲಿಸಬೇಕು. ನಂತರ ಮುತ್ತೈದೆಯರನ್ನು ಕರೆದು ಅರಿಶಿನ ಕುಂಕುಮ ತಾಂಬೂಲವನ್ನು ಕೊಡಬೇಕು. ಇನ್ನು ಕಳಶ ಕದಲುವಿಕೆ ಶುಕ್ರವಾರ ರಾತ್ರಿ ನೀವು ಮಲಗೋದಕ್ಕಿಂತ ಮುಂಚೆ ಮಾಡ್ಕೋಬೇಕು. ಕಳಶವನ್ನು ಕದಲಿಸೋದಕ್ಕಿಂತ ಮುಂಚೆ ಒಂದು ಕೆಂಪಾರತಿಯನ್ನು ಮಾಡ್ಕೋಬೇಕು. ನೀರಿಗೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಮಿಕ್ಸ್ ಮಾಡಿಕೊಂಡು ಅದ್ರ ಮೇಲೆ ಎರಡು ದೀಪಗಳನ್ನು ಇಟ್ಟು ಕಳಶಕ್ಕೆ ಆರತಿಯನ್ನು ತೆಗೆದು ನಂತರ ನೀವು ಕಳಶದ ಬಲಭಾಗದಲ್ಲಿ ಮೂರು ಬಾರಿ ಜರುಗಿಸ್ಕೋಬೇಕು. ಅಷ್ಟಾದರೆ ಕಳಶ ಕದಲುವಿಕೆ ಆಗತ್ತೆ. ಇನ್ನು ಮತ್ತೆ ಬೆಳಗ್ಗೆ ನೀವು ಬೇಗನೆ ಎದ್ದು ಸ್ನಾನ ಮಾಡಿಕೊಂಡು ಇನ್ನೊಂದು ಬಾರಿ ಪೂಜೆಯನ್ನು ಸಲ್ಲಿಸಿ ದೀಪ ಆರದ ನಂತರ ಕಳಶವನ್ನು ತೆಗಿಬೋದು. ಇನ್ನು ಕಳಶದಲ್ಲಿರುವ ವಸ್ತುಗಳನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ಕಳಶದಲ್ಲಿರುವಂಥ ಪವಿತ್ರವಾದ ನೀರನ್ನು ಮನೆಯ ಮೂಲೆ ಮೂಲೆಗೂ ನೀವು ಪ್ರೋಕ್ಷಣೆಯನ್ನು ಮಾಡಬೇಕು. ತುಂಬಾ ಒಳ್ಳೆಯದಾಗತ್ತೆ ಮನೆಗೆ. ಕಳಶದಲ್ಲಿ ಇಟ್ಟಿರುವಂಥ ವೀಳ್ಯದೆಲೆ ಆಗ್ಬೋದು, ಗೆಜ್ಜೆ ವಸ್ತ್ರ, ಹೂವನ್ನು ನೀವು ಒಂದು ಕವರಲ್ಲಿ ಹಾಕಿಟ್ಕೊಂಡು ಹರಿಯುವ ನೀರಿಗೆ ನೀರಿಗೆ ಅಥವಾ ಬಾವಿಗೆ ಹಾಕಬೇಕು, ಅಥವಾ ಜನಗಳು ತುಳಿದೇ ಇರುವಂಥ ಜಾಗದಲ್ಲಿ ತಗೊಂಡೋಗಿ ಹಾಕಬೇಕು. ಕಳಶದ ಕೆಳಗೆ ಇಟ್ಟಿರುವಂಥ ಅಕ್ಕಿಯನ್ನು ನೀವು ಯಾವುದಾದ್ರೂ ಸಿಹಿ ಮಾಡೋದಕ್ಕೆ ಉಪಯೋಗಿಸ್ಕೋಬೋದು. ಇನ್ನು ಕಳಶದ ಕಾಯಿಯನ್ನು ಎರಡು ದಿನ ಹಾಗೆ ಇಟ್ಟು ಮೂರನೇ ದಿನ ಅದನ್ನು ಹೊಡೆದು ಆ ಕಾಯಿಯನ್ನು ಸಹ ಯಾವುದಾದ್ರೂ ಸಿಹಿ ತಿಂಡಿ ಮಾಡೋದಕ್ಕೆ ಉಪಯೋಗಿಸ್ಕೋಬೋದು. ಈ ರೀತಿ ನೀವು ಸರಳವಾಗಿ ವರಮಹಾಲಕ್ಷ್ಮಿ ವ್ರತವನ್ನು ಮನೆಯಲ್ಲಿ ಆಚರಣೆ ಮಾಡ್ಕೋಬೋದು. ತುಂಬ ಸರಳವಾಗಿ ಯಾರು ಬೇಕಾದರೂ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡ್ಬೋದು. ಈ ವರಮಹಾಲಕ್ಷ್ಮಿ ವ್ರತ ಆಚರಣೆಗೆ ಪದ್ಧತಿ ಇರಲೇಬೇಕು ಅಂತ ಇಲ್ಲ, ಯಾರು ಬೇಕಾದರೂ ಆಚರಣೆ ಮಾಡ್ಕೋಬೋದು. ಕಳಶ ಇಡುವ ಪದ್ಧತಿ ಇಲ್ಲದೆ ಇರುವಂಥವರು ಲಕ್ಷ್ಮಿಯ ವಿಗ್ರಹಕ್ಕೆ ಅಥವಾ ಫೋಟೋಗೆ ಇದೇ ರೀತಿ ಪೂಜೆಯನ್ನು ಸಲ್ಲಿಸಿ ನೀವು ವರಮಹಾಲಕ್ಷ್ಮಿಯ ಕೃಪೆಗೆ ಪಾತ್ರರಾಗ್ಬೋದು. ಎಲ್ಲರಿಗೂ ನಮಸ್ಕಾರ.